Hi, welcome back to Kavya Jaga YouTube channel. ನಾನು ಕಾವ್ಯ. ನಾನಿವತ್ತು ಬೆಳಗ್ಗೆಯಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೆ. ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇವತ್ತು ಶುಕ್ರವಾರ ಹುಣ್ಣಿಮೆ ದಿನ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಎದ್ದು ಸ್ವಲ್ಪ ನೀಟಾಗಿ ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಶುಕ್ರವಾರ ಕೂಡ ಹೌದು ಅಲ್ವಾ, ಹಾಗಾಗಿ ನಾನು ರಾತ್ರಿಯೇ ಶುಕ್ರವಾರ ಅಮಾವಾಸ್ಯೆ ಮತ್ತು ಪೌರ್ಣಮಿನಲ್ಲಿ ಈ ರೀ ಈ ಒಂದು ಕೆಲಸನ ಮಾಡ್ತೀನಿ. ಏನಪ್ಪ ಅಂತಂದರೆ, ರಾತ್ರಿ ಹಸಿ ಹಾಲಿಗೆ ಅರಿಶಿನ ಕೊನೆ ನೆನೆ ಹಾಕಿಟ್ಟು ಮನೆ ಬಾಗಿಲಿಗೆ ಸ್ವಸ್ತಿಕ್ ಚಿತ್ರ ಬಿಡಿಸೋದ್ರಿಂದ ನಮ್ಮ ಮನೇಲಿ ಯಾವುದೇ ಥರ ನೆಗೆಟಿವ್ ಎನರ್ಜಿ ಇದ್ದರೆ ಹೋಗುತ್ತೆ ಅನ್ನೋದು ಒಂದು ಇದು. ಇದೆಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿಕೊಂಡೆ. ನನ್ನ ಮಗ ಗಂಟೆ ಹೊಡೆಯೋದು ಈ ಥರ ಎಲ್ಲ ಅಂದರೆ ತುಂಬಾ ಇಷ್ಟ ಅದಕ್ಕೆ. ಹಾಗಾಗಿ ನಾನು ಪೂಜೆ ಮಾಡ್ಬೇಕಾದ್ರೆ ಅವನೇನಾದರೂ ಮನೇಲಿದ್ದರೆ ಈ ಕೆಲಸನಂತೂ ತಪ್ಪದೆ ಮಾಡ್ತಾ ಇರ್ತಾನೆ, ಗಂಟೆ ಹೊಡಿತೀನಮ್ಮ ನಾನು ಅಂತ ಹೇಳಿ. ನಾವು ಪೂಜೆ ಮಾಡಬೇಕಾದ್ರೆ ಆಗಲಿ ಮತ್ತೊಂದೇನೋ ಚಿಕ್ಕ ಪುಟ್ಟ ಕೆಲಸಗಳು ಮಾಡಬೇಕಾದ್ರೆ ಮಕ್ಕಳನ್ನ ಅಳವಡಿಸ್ಕೊಂಡ್ರೆ ಆ ಕೆಲಸಗಳಲ್ಲಿ ಅವ್ರಿಗೂ ಏನೋ ಒಂಥರ ಮೈಂಡು ಫ್ರೆಶ್ ಅನಿಸುತ್ತೆ. ನಾನು ಮಾಡಿದೆ, ನಾನು ನಮ್ಮ ಅಮ್ಮಂಗೆ ಹೆಲ್ಪ್ ಮಾಡಿದೆ, ನನ್ನ ಅಮ್ಮನ ಜೊತೆ ಪೂಜೆ ಮಾಡಿದೆ, ನನ್ನ ಅಪ್ಪನ ಜೊತೆ ಏನೋ ಕೆಲಸ ಮಾಡಿದೆ ಅನ್ನೋದು ಎಲ್ಲ ಮಕ್ಕಳಿಗೂ ಆ ಥರ ಅನಿಸುತ್ತೆ. ಅದು ಸಹಜ ಅಲ್ವಾ. ಹಾಗಾಗಿ ಅದೇ ಎಲ್ಲ ಮುಗಿಸಿ ನಾನು ಪೂಜೆ ಎಲ್ಲ ಮುಗಿಸ್ದೆ. ನಮ್ಮ ಹಸ್ಬೆಂಡ್ ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದರು. ಇದೆಲ್ಲ ಆದಮೇಲೆ ನಾವು ಹೊರಡೋಣ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ವಿ. ಇವತ್ತು ಹುಣ್ಣಿಮೆ ಒಂದಾದರೆ ನಮ್ಮದು ಮನೆ ದೇವ್ರ ಜಾತ್ರೆ ಒಂದು ಹೌದು. ಹಾಗಾಗಿ ನಾವು ನಮ್ಮ ಮನೆ ದೇವ್ರ ಜಾತ್ರೆಗೆ ಹೋಗೋಕ್ಕಾಗಲ್ಲ. ಹಾಗಾಗಿ ಇಲ್ಲೇ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡು ರೆಡಿಯಾಗಿದ್ವಿ. ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ವಿ ಅಂತಂದರೆ ವಿಘ್ನೇಶ್ವರನ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಹೌದು, ಯಾವುದಾದ್ರೂ ಒಂದು ಏನಾದರೂ ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ವಿ, ಇವತ್ತೇನೋ ಒಂದು ಒಳ್ಳೆ ಕೆಲಸ ಆಗುತ್ತೆ, ಮತ್ತು ಎಕ್ಸಾಮ್ ಬರೆಯೋದಾಗಿರ್ಬೋದು, ಈ ದೇವಸ್ಥಾನಕ್ಕೆ ಹೋಗಿ ಫಸ್ಟ್ ಹಾಲ್ ಟಿಕೆಟ್ ಪೂಜೆ ಮಾಡಿಸ್ಕೊತಾರೆ. ಮತ್ತು ಏನಾದರೂ ಕೆಲಸಗಳು ಹೋಗ್ತಿರ್ಬೇಕಾದ್ರೆ ಅಲ್ಲಿ ಪೂಜೆ ಮಾಡಿಸ್ಕೊತಾರೆ. ಮತ್ತು ಏನಾದರೂ ಬೈಕ್ ತೊಗೊಂಡಾಗ ಫಸ್ಟ್ ಪೂಜೆ ಮಾಡಿಸೋದೇ ಅಲ್ಲಿ. ನಾವು ಫಸ್ಟು ನನ್ನ ಮಗ ಈ ಒಂದು ನನ್ನ ಚಿಕ್ಕ ಮಗಂದು ಏನು ಅಕ್ಷರಾಭ್ಯಾಸ ಕೂಡ ಅಲ್ಲೇ ಮಾಡಿಸಿದ್ದು. ಅದಾದಮೇಲೆ ನಾವು ಬೈಕ್ ತೊಗೊಂಡಾಗ ಫಸ್ಟ್ ಅಲ್ಲೇ ನಾವು ಬೈಕ್ ಕೂಡ ಪೂಜೆ ಮಾಡಿಸ್ಕೊಂಡು ಕೀ ಎಲ್ಲ ಪೂಜೆ ಮಾಡಿಸ್ಕೊಂಡು ಬಂದಿದ್ದು ಅದೇ ಜಾಗದಲ್ಲಿ. ಇಲ್ಲಿ ನೋಡಿ ಹೋಗ್ತಾ ಹೋಗ್ತಾ ಇಲ್ಲಿ ತುಂಬ ಬಿಸಿಲಿತ್ತು ನಾವಿರೋ ಕಡೆ. ಒಂದು ಸ್ವಲ್ಪ ಮುಂದಕ್ಕೆ ಹೋದ ತಕ್ಷಣ ಫುಲ್ಲು ಮಂಜಾಗಿತ್ತು. ಅದು ನೋಡೋದಕ್ಕೆ ಒಂಥರ ಸೂರ್ಯನ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ನನ್ನ ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾಯಿದ್ರು ಈ ಥರ ವ್ಯೂ ನೋಡಿ. ನೋಡಮ್ಮ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದ್ದಾನೆ ಸೂರ್ಯ ಅಂತ ಎಲ್ಲ ಹೇಳ್ಕೊಂಡು ಹೋಗ್ತಾಯಿದ್ವಿ. ಹೋಗ್ತಾ ಹೋಗ್ತಾ ತುಂಬಾ ಮಾತಾಡಿಕೊಂಡು ಹಾಗೆ ಹಿಂಗೆ ಅಂತ ಹೋಗ್ತಾಯಿದ್ವಿ. ನಾವು ಆಲ್ಮೋಸ್ಟ್ ಹೋಗೋದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿಗೂ ಸುಮಾರು ಸಲ ಹೋಗಿದ್ದೀವಿ ನಾವು. ಸುಮಾರು ಸಲ ಅಂದರೆ ನನ್ನ ಮಕ್ಕಳು ಬರ್ತಡೇಗಾಗಿರ್ಬೋದು, ಪ್ರತಿಯೊಂದಕ್ಕೂ ಹೋಗಿದ್ದೀವಿ. ಇಲ್ಲಿ ವಿಶೇಷತೆಯೇ ಅದು, ಏನಾದರೂ ಫಸ್ಟ್ ಕೆಲಸಕ್ಕೆ ಹೋಗೋದು, ಇಲ್ಲಿ ಪೂಜೆ ಮಾಡಿಸ್ಕೊಂಡು ಬರೋದು ಅಂತ ಹೇಳಿ. ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ನಾವಿಲ್ಲಿ ಒಂದು ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ತೀವಿ ಅಂತಂದರೆ ಸುಮಾರು ದೇವ್ರ ದರ್ಶನಗಳಾಗುತ್ತೆ. ಇಲ್ಲಿ ಆಂಧ್ರದಲ್ಲಿ ಸುಮಾರು ಕಡೆ ಹಾಗೇ ಇದೆ. ನಾವು ಹೋಗೋ ದೇವಸ್ಥಾನಗಳಲ್ಲಿ ಯಾವುದಾದ್ರು ಒಂದು ದೇವರು ಅಲ್ಲಿ ಪ್ರತಿಷ್ಠಾಪನೆ ಇದೆ ಅಂತಂದರೆ ಅದು ಪ್ಯೂರಿಟಿ ಜಾಸ್ತಿ ಇರುತ್ತೆ. ಇನ್ನು ಉಳಿದ ದೇವಸ್ಥಾನಗಳು ಇರ್ತವೆ. ಇಲ್ಲಿ ಭೂದೇವಿ ದೇವಸ್ಥಾನ ಆಗಿರ್ಬೋದು, ಶಿವನ ದೇವಸ್ಥಾನ ಆಗಿರ್ಬೋದು, ಕಾಲಭೈರವೇಶ್ವರ ದೇವಸ್ಥಾನ, ಮತ್ತು ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಮಣಿಕಂಠ ಸ್ವಾಮಿ ದೇವಸ್ಥಾನ, ಇಷ್ಟು ದೇವಸ್ಥಾನ ಇಲ್ಲೇ ಇದ್ದಾವೆ. ತುಂಬ ಖುಷಿ ಆಯಿತು ಒಂದೇ ಕಡೆ ಇಷ್ಟೆಲ್ಲ ದೇವಸ್ಥಾನ ನೋಡಬೇಕು ಅಂತಂದರೆ ಏನೋ ಒಂಥರ ಖುಷಿ ಅಲ್ವಾ. ಹಾಗಾಗಿ ಇಲ್ಲಿ ನನ್ನ ಮಗನೂ ಅಷ್ಟೇ ಏನೋ ತೆಕ್ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಬೆ ದರ್ಶನಕ್ಕೆ ಬಂದಿಲ್ಲ ಅವನು. ಇಲ್ಲೇ ಹೊರಗಡೆ ನಿಂತ್ಕೊಂಡು ಹಾಗೆ ಹೀಗೆ ಆಡ್ತಾಯಿದ್ದಾನೆ ನೋಡಿ. ಇಲ್ಲಿ ನಾವೆಲ್ಲ ಕಡೆ ದೇವಸ್ಥಾನಕ್ಕೆ ಹೋಗಿ ಬಂದ್ರೂ ಒಂದು ದರ್ಶನ ಮುಗ್ದಿಲ್ಲ. ಅದೆಲ್ಲ ಆದಮೇಲೆ ಬಂದ್ವಿ, ಬೇಗನೆ ಬಂದ್ವಿ. ಅಲ್ಲೂ ಅಷ್ಟು ಟೈಮ್ ಸ್ಪೆಂಡ್ ಮಾಡಿಲ್ಲ, ಯಾಕಂದರೆ ನಮ್ಮ ಮನೆಯವ್ರಿಗೆ ಕೇಕ್ಗಳು ಆರ್ಡ್ರ್ ಇದ್ವು, ಹಾಗಾಗಿ ಬೇಗ ಬಂದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇವತ್ತು ಒಂದು ಕೇಕ್ ಡಿಸೈನ್ನ ತೋರಿಸ್ತೀನಿ, ಅದನ್ನು ಕೂಡ ನೋಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.